ಅದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ನಿಮ್ಮ ಮಾತು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನಿಮಗೆ ವಂಡರ್ಫುಲ್ ಆಗಿ ಮಾತಾಡಿ ನನಗೆ ಮೈಕ್ ಕೊಟ್ಟರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಪಲ್ ಕಟ್ ಚಿತ್ರಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಆ್ಯಂಡ್ ಆ್ಯಪಲ್ ಡೇ ಕೀಪ್ಸ್ ಡಾಕ್ಟರ್ ಅವೇ ಅಂತ ಹೇಳ್ತಾರೆ ಅಷ್ಟು ಹೆಲ್ದಿ ಆ್ಯಪಲ್ ಅದೇ ಥರ ನಿಮ್ಮ ಸಿನಿಮಾ ರಿಲೀಸ್ ಆದಮೇಲೆ ನಿಮ್ಮ ಬಾಕ್ಸ್ ಆಫೀಸ್ ಕೂಡ ಹೆಲ್ದಿಯಾಗಿರಲಿ ಅಂತ ಹಾರೈಸ್ತೀನಿ ನಾನು ನಾನು ಯೂಶಲಿ ನಮ್ಮ ಸೀನಿಯರ್ ಜರ್ನಲಿಸ್ಟ್ ಗಳಿದಿರ ಜೊತೆಲಿ ಸ್ನೇಹಿತರು ಎಲ್ಲರೂ ಇದ್ದೀರಿ ಹೆಚ್ಚು ಎಲ್ಲೂ ಬರಲ್ಲ ಒಂದು ನಮ್ಮ ಸಿನಿಮಾ ಪ್ರೆಸ್ ಮೀಟು ಇಲ್ಲ ಏನಾದರೂ ಕೆಲ್ಸಗಳಿದ್ರೆ ಮಾತ್ರ ಬರ್ತೀನಿ ಬೇರೆ ಫಿಲ್ಮ್ ಹೋಗಿರೋದು ಕಮ್ಮಿ ಹೋಗಬಾರ್ದು ಅಂತ ಬೇರೆ ಬೇರೆ ಕಾರಣದಿಂದನೂ ಹೋಗಿರಲ್ಲ ಇವತ್ತಿಲ್ಲಿ ಬರೋದಕ್ಕೆ ಕಾರಣ ನಮ್ಮ ದಾಸೇಗೌಡ್ರು ಹಾಗಾಗಿ ಕೃಷ್ಣ ಪ್ರಣಯಸಕ್ಕೆ ಬಗ್ಗೆ ಸ್ವಲ್ಪ ಜಾಸ್ತಿನೇ ಹೇಳಿದ್ರು ಅದು ತಗೋ ನಾನು ಅದು ನಮ್ಮ ಗೌಡ್ರ ಮೇಲೆ ಇರೋ ನನಗೆ ಪ್ರೀತಿ ಹಾಗಾಗಿ ಬಂದೆ ಅದ್ರ ಜೊತೆಯಲ್ಲಿ ನನಗೆ ವೆರಿ ಇಂಟ್ರೆಸ್ಟಿಂಗ್ ಅನ್ಸಿದ್ದು ನಮ್ಮ ಡೈರೆಕ್ಟ್ರು ಸೀನಿಯರ್ ಡೈರೆಕ್ಟರ್ ರಾಜ್ಕಿಶೋರ್ ಅವರ ಮಗಳು ಡೈರೆಕ್ಟ್ ಮಾಡಿದ್ದಾರೆ ಈ ಸಿನಿಮಾ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಅನಿಸ್ತು ಅವರ ಅವರು ವಿಷ್ಣು ಸಾರ್ ಜೊತೆ ಫಿಲಮ್ ಮಾಡಿದ್ದಾರೆ ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅಂತ ಅಂಬರೀಷ್ ಸಾರ್ ಜೊತೆ ಮಾಡಿದ್ದಾರೆ ಪಂಡ ನನ್ನ ಗಂಡ ಎಂಥ ಒಳ್ಳೊಳ್ಳೆ ಸಿನಿಮಾ ಸೂಪರ್ ಹಿಟ್ಸ್ ಕೊಟ್ಟಿದ್ದಾರೆ ಬೇಡ ಕೃಷ್ಣ ರಂಗಿನಾಟ ಸಿನಿಮಾ ಸೊ ಹಾಗಾಗಿ ಅಪ್ಪ ಬೇಡ ಕೃಷ್ಣ ರಂಗಿನಾಟ ಅಂತ ಹೇಳಿದ್ನ ಬಹಳ ಸೀರಿಯಸ್ ಆಗಿ ತಗೊಂಡು ಮಗಳು ಸೈಕಲಜಿಕಲ್ ಮಾಡಿದ್ದಾರೆ ಅಂದ್ಕೊಂಡಿದ್ದೀನಿ ಅಂಡ್ ಆಲ್ ದ ಬೆಸ್ಟ್ ಡೈರೆಕ್ಟರ್ ನಿಮಗೆ ಗುಡ್ ಡಿರೆಕ್ಟರ್ಸ್ ಆ್ಯಂಡ್ ಆಲ್ ಬೆಸ್ಟ್ ಆ್ಯಂಡ್ ನಮ್ಮ ಬಟ್ಟೆ ಕೂಡ ಸೊ ಹಾಗಾಗಿ ಮಟ್ಟದ ಹಿಟ್ ಆಗಲಿ ಅಂತ ಹಾರೈಸ್ತೇನೆ ಅಂಡ್ ಪ್ರೊಡಕ್ಷನ್ ಹೌಸ್ ಶಿಲ್ಪ ಅವರು ಮತ್ತೆ ಅವ್ರ ಹಸ್ಬೆಂಡು ನಾವು ಹೇಳ್ತೀವಿ ನಡುವೆ ಹೊಸ ಸಿನಿಮಾಗೆ ಜನ ಬರ್ತಿಲ್ಲ ಅಂತಿಲ್ಲ ಇಂಟ್ರೆಸ್ಟಿಂಗ್ ಇದ್ರೆ ಖಂಡಿತವಾಗಲೂ ಸಿನಿಮಾಗೆ ಜನ ಬಂದೇ ಬರ್ತಾರೆ ನಾನು ಇಪ್ಪತ್ತೇಳು ವರ್ಷದಿಂದ ಪ್ರತಿ ಪ್ರೆಸ್ ಮೀಟ್ ಅದು ನಾವು ಕೇಳ್ತಾನೆ ಹೇಳ್ತೀನಿ ಜನ ಥಿಯೇಟ್ರಿಗೆ ಬರಲ್ಲ ಆ ಹಾ ಹಂಗಲ್ಲ ಹಂಗಲ್ಲ ಆತರ ಅಲ್ಲ ಜನ ಥಿಯೇಟ್ರ ಬರೋ ತರ ನಾವು ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲಾ ಬರ್ತಾರೆ ಅದ್ರಲ್ಲಿ ಎರಡು ಮಾತಿಲ್ಲ ಅಂಡ್ ಫ್ರಾಂಕ್ ಆಗಿ ಹೇಳ್ತೀನಿ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಾವು ಫ್ರೀ ದುಡ್ಡು ಕೊಟ್ಟು ಊಟ ಕೊಟ್ಟು ಬನ್ನಿ ಬನ್ನಿ ಅಂದ್ರೂ ಬರಲ್ಲ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಸಿನಿಮಾ ಚೆನ್ನಾಗಿದೆ ಅಂತ ನಮ್ಮ ಪ್ರೇಕ್ಷಕನಿಗೆ ಗೊತ್ತಾಯ್ತು ಅಂದ್ರೆ ಅದರಲ್ಲೂ ನಮ್ಮ ಕನ್ನಡದ ಪ್ರೇಕ್ಷಕನಿಗೆ ಗೊತ್ತಾಯ್ತು ಅಂದ್ರೆ ಮೆಟಡೋರು ಲಾರಿ ಬಸ್ಸು ಎತ್ತಿನ ಗಾಡಿಲಿ ಬಂದು ನಮ್ಮ ಸಿನಿಮಾಗಳನ್ನ ಗೆಲ್ಸಿರೋ ಉದಾಹರಣೆ ಬಹಳ ಇದೆ ಸೊ ಆ ಗೆದ್ದಿರುವ ಸಿನಿಮಾದ ಸಾಲುಗಳಲ್ಲಿ ನಿಮ್ಮ ಆಪಲ್ ಕಟ್ಟು ಹೋಗ್ಲಿ ಅಂತ ನಾನು ಹಾರೈಸ್ತೇನೆ ಸೊ ಪ್ರೇಕ್ಷಕರನ್ನ ನಾನು ಓದು ಪ್ರೆಸ್ ಮೀಟ್ ಅಲ್ಲೂ ಹೇಳಿದೆ ನಮ್ಮ ಕೃಷ್ಣ ಸಖಿ ಪ್ರೆಸ್ ಮೀಟಲ್ಲಿ ಪ್ರೇಕ್ಷಕರನ್ನ ದೂರದ ತಪ್ಪು ಒಳ್ಳೆ ಸಿನಿಮಾ ಮಾಡೋದು ನಮ್ಮ ಕೆಲಸ ಅದ್ರ ಜೊತೆಲಿ ದೇವರ ಆಶೀರ್ವಾದ ಲಕ್ಕು ಕೂಡ ಇರಬೇಕು ಒಂದು ಸಿನಿಮಾ ಹಿಟ್ ಆಗೋದಕ್ಕೆ ನಿಮ್ಮ ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೇನೆ ಅಂಡ್ ಹೊಸ ಪ್ರತಿಭೆ ಅಂತ ಹೇಳಿದ್ರು ನಮ್ಮ ಸೂರ್ಯ ಅವರು ನಾವು ಹೊಸಬ್ರು ನಮ್ಗೆ ಸಪೋರ್ಟ್ ಮಾಡಿ ಅಂತ ಪ್ರತಿ ಸಿನಿಮಾ ಪ್ರತಿ ಆಕ್ಟರ್ಗು ಹೊಸ ಸಿನಿಮಾನೇ ನಿಮ್ಮ ಪ್ರೀವಿಯಸ್ ಸಿನಿಮಾ ಸೂಪರ್ ಹಿಟ್ ಆಗಿದ್ರು ಕೂಡ ನಿಮ್ಮ ನೆಕ್ಸ್ಟ್ ಬಾಕ್ಸ್ ಆಫೀಸ್ ಇಂದ ಒನ್ ಟಿಕೆಟ್ ಓಪನ್ ಆಗ್ಬೇಕು ಥಿಂಗ್ ಇಸ್ ಹೆಸರು ಮಾಡಿ ಇರೋದ್ರಿಂದ ಒಂದು ಬ್ರ್ಯಾಂಡ್ ಇರುತ್ತೆ ಅಷ್ಟೇ ಅದು ಬಿಟ್ರೆ ಎಲ್ಲಾ ಕಲಾವಿದ್ರು ಹೊಸಬ್ರೆ ಪ್ರತಿ ಸಿನಿಮಾನು ಹೊಸ ಸಿನಿಮಾ ಅದೇ ಭಕ್ ಇರುತ್ತೆ ಅದೇ ಹುಮ್ಮಸ್ ಇರುತ್ತೆ ಒಂದು ಏನು ಅಂದ್ರೆ ಒಂದು ಬ್ರ್ಯಾಂಡ್ ಇದೆ ಈ ಬ್ರ್ಯಾಂಡ್ ಇಂದ ಜನ ನಾನು ಕಮರ್ಷಿಯಲ್ಲಿ ಮಾತಾಡ್ತಿರೋದು ಈ ಇದೆ ಜನ ಅಷ್ಟೇ ಕೂಡ ಚೆನ್ನಾಗಿಲ್ಲ ಅಂದ್ರೂ ಕೂಡ ಅದಕ್ಕೆ ಯಾವ ಸ್ಟಾರ್ ಸಿನಿಮಾ ಕೊಡೋಲ್ಲ ಸೊ ಸಿನಿಮಾ ಚೆನ್ನಾಗಿರ್ಬೇಕು ಬೇಸಿಕಲಿ ಆ ಇಂದ ಒಂದಷ್ಟು ಜನ ಬರ್ತಾರೆ ಆ ಹೆಸರು ಮೇಲೆ ಒಂದಷ್ಟು ಬಿಸ್ನೆಸ್ ಆಗುತ್ತೆ ಅದು ಬಿಟ್ಟರೆ ಎವ್ರಿ ಸಿನಿಮಾ ಈಸ್ ನ್ಯೂ ಸಿನಿಮಾ ಒಬ್ಬರಿಗೂ ಅಂಡ್ ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ ನಮ್ಮ ಹೀರೋಯಿನ್ಸ್ ಡಿಸ್ಟ್ರಿಬ್ಯೂಟರ್ ಅಂಡ್ ಎಲ್ಲರಿಗೂ ಅಶ್ವಿನಿ ಆಲ್ ದಿ ಬೆಸ್ಟ್ ಅಂಡ್ ಬಂದಿದ್ದು ನನಗೂ ಖುಷಿ ಆಯ್ತು ಟ್ರೈಲರ್ ನೋಡಿ ಸೈಕೊಲಾಜಿಕಲ್ ಥ್ರಿಲ್ಲರ್ ಈ ಥ್ರಿಲ್ಲ ಥಿಯೇಟ್ರಲ್ಲಿ ಜನಗಳಿಗೆ ಟ್ರೈಲರ್ ಗಿಂತ ಹೆಚ್ಚೆಚ್ಚು ಸಿಗ್ಲಿ ಅಂತ ಹಾರೈಸ್ತೇನೆ ಆಲ್ ದ ಬೆಸ್ಟ್ ಥ್ಯಾಂಕ್ ಯು